ಗ್ರಹಣಗಳ ಸಮಯದಲ್ಲಿ ದೇವಾಲಯಗಳನ್ನು ಮುಚ್ಚುವುದು ಸಾಮಾನ್ಯ. ಆದರೆ ತಿರುಪತಿ ಜಿಲ್ಲೆಯ ಪ್ರಸಿದ್ಧ ಶ್ರೀಕಾಳಹಸ್ತಿ ದೇವಾಲಯದಲ್ಲಿ ಪೂಜೆ ಎಂದಿನಂತೆ ಇರುತ್ತದೆ. ಗ್ರಹಣಗಳನ್ನು ಮೀರಿದ ಶಕ್ತಿ ಸ್ಥಳ ಇದಾಗಿದೆ. ಈ ದೇಗುಲದ ವಿಶೇಷತೆ ಏನು ಅನ್ನೋ ವಿವರ ಇಲ್ಲಿದೆ ನೋಡಿ. ಈ ದೇವಾಲಯವು ಗ್ರಹಣದ ಶಕ್ತಿಯನ್ನ ಮೀರಿದೆ. ದುಷ್ಟ ಶಕ್ತಿಗಳನ್ನ ಗುಣಪಡಿಸಲು ಭಕ್ತರಿಗೆ ಇದು ಜನಪ್ರಿಯ ಸ್ಥಳ. ಗ್ರಹಣ ಕಾಲದಲ್ಲಿ ಗ್ರಹಣ ಶಾಂತಿ ಅಭಿಷೇಕ ಮಾಡುವ ದೇವಾಲಯ ಇದಾಗಿದೆ. ರಾಹು, ಕೇತು ಮತ್ತು ಸರ್ಪ ದುಷ್ಟ ಶಕ್ತಿಗಳನ್ನ ಗುಣಪಡಿಸುವ ಸ್ಥಳವಾಗಿ ಇದು ವಿಜೃಂಭಿಸುತ್ತಿದೆ. ಗ್ರಹಣ ಕಾಲದಲ್ಲಿ ಭಕ್ತರಿಗೆ ಭಗವಂತನ ದರ್ಶನ ಲಭ್ಯವಾಗುವುದು ಇಲ್ಲಿಯ ವಿಶೇಷ. ಶ್ರೀ ಕಾಳಹಸ್ತಿ ಕ್ಷೇತ್ರ ತಿರುಪತಿ ಜಿಲ್ಲೆಯಲ್ಲಿರುವ ಈ ದೇವಾಲಯವು ವಿಶ್ವಪ್ರಸಿದ್ಧ ದೇಗುಲ. ಗ್ರಹಣಗಳ ಸಮಯದಲ್ಲಿ ಎಲ್ಲ ದೇವಾಲಯಗಳು ಮುಚ್ಚುವುದು ಸಾಮಾನ್ಯ. ಆದರೆ ಗ್ರಹಣವನ್ನ ಮೀರಿದ ಈ ದೇವಾಲಯವು 9 ಗ್ರಹಗಳು ಮತ್ತು 27 ನಕ್ಷತ್ರಗಳಿಂದ ಅಲಂಕರಿಸಲ್ಪಟ್ಟ ಶ್ರೀ ಕಾಳಹಸ್ತಿ ಭಗವಂತನ ಸ್ವಯಂ ಪ್ರಕಾಶಕ ಮಹಾಲಿಂಗವನ್ನ ಹೊಂದಿರೋ ವಿಶೇಷ ಸ್ಥಳವಾಗಿದೆ. ಅಂದಹಾಗೆ ಶ್ರೀ ಕಾಳಹಸ್ತಿ ಕ್ಷೇತ್ರವು ಸರ್ಪದೋಷ ನಿವಾರಣೆಗೆ ಪ್ರಸಿದ್ಧಿಯಾಗಿದೆ. ರಾಹು, ಕೇತು ಮತ್ತು ಸರ್ಪದೋಷ ನಿವಾರಣೆಯ ಕ್ಷೇತ್ರ ಇದು. ಹೀಗಾಗಿ ಭಕ್ತರನ್ನ ಹೆಚ್ಚು ಆಕರ್ಷಿಸುವ ಕೇಂದ್ರವಾಗಿದೆ. ಸ್ವಯಂ ಪ್ರಕಾಶಮಾನವಾಗಿರುವ ವಾಯುಲಿಂಗೇಶ್ವರ ದೇವಾಲಯವು ಗ್ರಹಣ ಸಮಯದಲ್ಲಿ ತೆರೆದಿರೋದು ಇನ್ನೊಂದು ವಿಶೇಷ. ಎಲ್ಲ ದೇವಾಲಯಗಳಿಗಿಂತ ಭಿನ್ನವಾಗಿ ಇದು ಗ್ರಹಣದ ದಿನ ತೆರೆದಿರುತ್ತದೆ. ಭಕ್ತರಿಗೆ ದರ್ಶನ ಭಾಗ್ಯ ಸಿಗಲಿದೆ. ಇಲ್ಲಿ ರಾಹು ಮತ್ತು ಕೇತುವಿನ ಆಟಗಳು ನಡೆಯಲ್ಲ ಎಂದು ದೇವಾಲಯದ ಇತಿಹಾಸ ಹೇಳುತ್ತದೆ. ಶಿಲ್ಪಕಲೆಗಳಿಂದ ಐತಿಹಾಸಿಕ ದೇವಾಲಯವಾಗಿಯೂ ಪ್ರಸಿದ್ಧವಾಗಿರುವ ಶ್ರೀ ಜ್ಞಾನ ಪ್ರಸೂನಾಂಬಿಕ ಕಾಳಹಸ್ತಿ ದೇವಾಲಯದಲ್ಲಿ ಅನಾದಿ ಕಾಲದಿಂದಲೂ ಕೂಡ ರಾಹು ಮತ್ತು ಕೇತು ಸರ್ಪದೋಷ ಪರಿಹಾರದ ಪೂಜೆಗಳು ನಡೆದುಕೊಂಡು ಬಂದಿವೆ. ಮುಜರಾಯಿ ಇಲಾಖೆಯ ಅಡಿಯಲ್ಲಿರುವ ಆಂಧ್ರದ 11 ಪ್ರಸಿದ್ಧ ದೇವಾಲಯಗಳಲ್ಲಿ ಇದು ಮೊದಲ ಸ್ಥಾನದಲ್ಲಿದೆ. ದೇವಾಲಯದ ವಿಶೇಷ ಪೂಜೆಗೆ ಇಲ್ಲಿ 500, 750, 1500, 2500 ಮತ್ತು 5000 ರೂಗಳ ಟಿಕೆಟ್ಗಳು ಇವೆ. ಪ್ರಸ್ತುತ ವಾರ್ಷಿಕವಾಗಿ 200 ಕೋಟಿ ರೂಪಾಯಿಗಳ ಆದಾಯವನ್ನ ಗಳಿಸ್ತಾ ಇದೆ. ಇದರಲ್ಲಿ ರಾಹು ಮತ್ತು ಕೇತು ಪೂಜೆಗಳು ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ದಾವೆ. ಪೂಜಾ ಮಂಟಪವು ಮಹಾಲಿಂಗದ ಮುಂದೆ 9 ಗ್ರಹಗಳು ಮತ್ತು 27 ನಕ್ಷತ್ರಗಳನ್ನ ಹೊಂದಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.